ಸ್ನೇಹಿತರೆ ನಮಸ್ತೆ, ನಾನು ಗಜಾನಂದ್. ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಮತ್ತು ಫ್ರೀ ಊಟ ಎಲ್ಲೆಲ್ಲಿ ಕೊಡ್ತಾರೆ ಅಂತ ತಿಳಿಸ್ಕೊಡುವಂಥ ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀವಿ. ಇವತ್ತು ಬಂದಿರೋದು ವಿಜಯನಗರ, ವೆರಿ ಫೇಮಸ್ ಆಗಿರುವಂತಹ ವಿಜಯನಗರದಲ್ಲಿ ಇರುವಂತಹ, ಈಗ ನೋಡ್ಬೋದು Adya nati style. Nati style ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಚಿಕನಲ್ಲಿ ನಾಟಿ ಸ್ಟೈಲ್ ಅಂದರೆ ಆಹಾ, ಅದೊಂಥರ ಅದ್ಭುತವಾಗಿರುತ್ತೆ. ಇವತ್ತು ಬಂದಿರೋದು ನಾನು Adya nati style ಹೋಟೆಲ್ಗೆ. ಇಲ್ಲಿ ನೋಡ್ಬೋದು ಕಾಂಬೋಗಳೆಲ್ಲ ಇದಾವೆ. ಈ ಥರ ಕಾಂಬೋಗಳು ಕೊಟ್ಟರೆ ನಮ್ಗೆ ಇನ್ನೂ ಟೇಸ್ಟ್ ಬರುತ್ತೆ. ಅದೇ ರೀತಿ ಏನಂದರೆ ನಮಗೂ ವಿಡಿಯೋ ಮಾಡೋಕ್ಕೆ ಖುಷಿ ಬರುತ್ತೆ. ನೋಡಿ ಇಲ್ಲಿ ನಾಟಿ ಕೋಳಿ ಕಾಂಬೋ ಇದೆ 280. ಅದೇ ರೀತಿ ಚಿಕನ್ ಊಟ ಕಾಂಬೋ ಇದೆ 220, ಮಟನ್ ಊಟ ಕಾಂಬೋ ಇದೆ 320. ಅದ್ರ ಜೊತೆಗೆ ಮಟನ್ ಪಲಾವ್ ಜೊತೆಗೆ ಅಲ್ಲಿ ನೋಡ್ಬೋದು, ಮಟನ್ ಪಲಾವ್ ಜೊತೆಗೆ ನಿಮಗೆ ಅರ್ಧ ಚಿಕನ್ ಕಬಾಬ್ ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಈ ರೀತಿ ಯಾರು ಕೊಡ್ತಾರೆ ಹೇಳಿ? ಮಟನ್ ಪಲಾವ್ ಆಗಿರ್ಬೋದು. ಅದ್ರ ಜೊತೆಗೆ ಏನಂದರೆ ಮಟನ್ ಪಲಾವ್ಗೆ ಏನು ಮಟನ್ದು ಏನಿರುತ್ತೆ ಬಳಸ್ತಾರಂತೆ, ಯಾರ್ದು ಪಲಾವ್ ಪಾಪನವ್ರದ್ದು, ಆ ಥರ ಎಲ್ಲ ಇದೆ. ಇವಾಗ ಬನ್ನಿ ಒಳಗಡೆ ಹೋಗೋಣ, ಯಾವ ರೀತಿ ಇದೆ ಊಟ, ಅದೇ ರೀತಿ ಆಂಬಿಯನ್ಸ್ ಹೇಗಿದೆ, ಅದ್ರ ಜೊತೆಗೆ ಏನೆಲ್ಲ ಕಾಂಬೋ ಕೊಡ್ತಾರೆ, ಏನೇ ಆಫರ್ ಏನೇನಿದೆ, ಯಾವಾಗ ಯಾವಾಗ ಇರುತ್ತೆ, ಪ್ರತಿಯೊಂದು ತಿಳ್ಕೊಳ್ಳೋಣ. ಅದೇ ರೀತಿ ಲೊಕೇಶನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಮರಿಬೇಡಿ, ಬನ್ನಿ.
ಸರ್ ನಮಸ್ತೆ.
ನಮಸ್ತೆ
ಹಾಂ ಸರ್, ಡೈಲಿ ಬರ್ತಾಯಿದ್ದೀರಾ?
ಸರ್. ಡೈಲಿ ಅಂತ ಅಲ್ಲ, ವೀಕ್ಲಿ ಒಂದು ಟ್ವೈಸ್ ಅನ್ನೋ ಬಂದೇ ಬರ್ತೀನಿ ನಾನು.
ಓಕೆ, ಏನು ತೊಗೊಂಡಿದ್ದೀರಾ ಸರ್ ಇವತ್ತು?
ಇವತ್ತು ಮಟನ್ ಕಾಂಬೋ ತೊಗೊಂಡಿದ್ದೀನಿ ನಾನು.
Mutton combo.
Mutton combo regular ನಾನು ಯಾವಾಗಲೇ ಬಂದ್ರೂ ಮಟನ್ ಕಾಂಬೋನೇ ರೆಗ್ಯುಲರಾಗಿ ತೊಗೊಳೋದಂದರೆ.
ಓಕೆ.
ಬೇರೆ ಮುದ್ದೆ, ಬಿರಿಯಾನಿ, ವೈಟ್ ರೈಸು, ಚಿಕನ್ ಅದು ಕೈಮಾ ಉಂಡೆ ಇದೆಯಲ್ಲ, ಇದಂದ್ರೆ ತುಂಬ ಇಷ್ಟ ನನಗಿಲ್ಲಿ.
ಹಾಂ, ಓಕೆ.
ಮೊದಲಿಂದ ಬಂದಾಗಿಂದೂ ಏನು ಟೇಸ್ಟ್ ಇತ್ತೋ ಅದೇ ಟೇಸ್ಟೇ ಇದೆ.
ಹಾಂ
Adya nati style ಅಂತ ಏನಿದೆ, ಪಕ್ಕಾ ನಾಟಿ ಸ್ಟೈಲಲ್ಲೇ ಇದೆ.
ಹಾಂ,
ಸ್ಪೈಸಿಯಾಗಿ ಪೀಸ್ ಕೂಡ ನೋಡಿ ನೀಟಾಗಿ ಬೆಂದಿದೆ ಇದೆ. ಆ ಸಾಫ್ಟ್ನೆಸ್ಸು, ಆ ಟೇಸ್ಟ್, ಆ ಸ್ಪೈಸಿ ತುಂಬ ಇಷ್ಟ ಆಯಿತು. ಮತ್ತು ಮೇಯ್ನು ಮುದ್ದೆಯಲ್ಲಿ ಗಂಟು ಗಿಂಟು ಅಂತ ಏನು ಬರೋಲ್ಲ. ಆ ಸಾಫ್ಟ್ನೆಸ್ ಮೊದಲು ಏನಿತ್ತು ಟೇಸ್ಟು ಇವಾಗಲೂ ಅದನ್ನೇ ಮೇಂಟೈನ್ ಮಾಡ್ತಾಯಿದ್ದಾರೆ. ಅದೊಂದು ಖುಷಿ ಸರ್ ನನಗೆ.
ನೀವು ಕೊಡೋ ರೇಟಿಗೆ ವರ್ತಾ ಇದು?
ಪಕ್ಕಾ ವರ್ತ್. ಎಷ್ಟು ನೋಡಿ ಸರ್ ಪ್ರೈಸ್ ಇದು 320 ರೂಪಾಯಿನೋ ಇದೆ.
ಹಾಂ
ಬಿರಿಯಾನಿ, ವೈಟ್ ರೈಸು, ಕೈಮಾ ಉಂಡೆ ಫ್ರೈ ಕೊಟ್ಟಿದ್ದಾರೆ, ಮಟನ್ ಸಾಂಬಾರು ಕೊಟ್ಟಿದ್ದಾರೆ. ಅದರಲ್ಲಿ ಅಂತ ಪ್ರೈಸೆಲ್ಲ ಈಗ ಕ್ವಾಂಟಿಟಿ ಆಗಲಿ ಕ್ವಾಲಿಟಿ ಆಗಲಿ ಮೊದಲಿಂದನೂ ಕಾಂಪ್ರಮೈಸ್ ಆಗಿಲ್ಲ ಅವರು, ಇವತ್ತಿಗೂ ಅದೇ ಮೇಂಟೈನ್ ಮಾಡ್ತಾಯಿದ್ದಾರೆ.
ಹಾಂ, ಇದು ಅದು ಸಪ್ರೇಟ್ ಸಪ್ರೇಟ್ ತೊಗೊಂಡ್ರೆ ತುಂಬ ಕಾಸ್ಟ್ಲಿ ಜಾಸ್ತಿ ಆಗುತ್ತೆ ಇದು.
ಸಪ್ರೇಟ್ ಸಪ್ರೇಟ್ ತೊಗೊಂಡ್ರೆ ಕಾಸ್ಟ್ಲಿ ಅಂತ ಏನು ಬರೋಲ್ಲ, ರೀಸನಬಲ್ ಪ್ರೈಸೇ ಇದೆ ಆಲ್ಮೋಸ್ಟ್ ಎಲ್ಲಾನು.
ಹಾಂ ಹಾಂ,
ಬಟ್ ಕಾಂಬೋ ಅಂತ ಅದೇನು ಬ್ಯಾನರ್ ಹಾಕಿದ್ದಾರೆ, ಅದೊಂದು ಸ್ವಲ್ಪ ನಮಗೆ ವರ್ತ್ ಅನಿಸ್ತು ಸರ್.
ಹಾಂ, ವರ್ತ್ ಅನ್ನಿಸ್ತಿದೆ.
ಚಿಕನ್ ಕಾಂಬೋನೂ ಅಷ್ಟೇ, ಮಟನ್ ಕಾಂಬೋನೂ ಟ್ರೈ ಮಾಡಿದ್ದೀನಿ.
ಹ್ಞೂ
ರೆಗ್ಯುಲರ್ ಹೆಂಗೆ ಕೊಡ್ತಾಯಿದ್ರು ಅದೇ ಲೆವೆಲೆಲ್ಲ ಕೊಡ್ತಾಯಿದ್ದಾರೆ,
ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಯಾವ ತರ ಇತ್ತು ಅದೇ ತರ ಕ್ವಾಂಟಿಟಿ ಮೇಂಟೈನ್ ಮಾಡ್ತಾರೆ.
ಸೇಮ್ ಮೇಂಟೈನ್ ಮಾಡ್ತಾಯಿದ್ದಾರೆ.
ಹಾ,
ನಾನು ಒಂದ್ಸಲ ವೀಡಿಯೋ ನೋಡ್ಕೊಂಬಂದರೆ ಡೈರೆಕ್ಟಾಗಿ ಬಂದಿದ್ದು.
ಓಕೆ.
ಅದು ಫಸ್ಟ್ ಟೈಮ್ ಒಂದು ಚಿಕನ್ ತೊಗೊಂಡಾಗ ನಾನು ಫುಲ್ ಇಷ್ಟ ಆಯಿತು.
ಹಾ,
ಇವತ್ತಿಗೂ ಅದೇ ಥರನೂ ಮೇಂಟೈನ್ ಮಾಡ್ತಾಯಿದ್ದಾರೆ. ಬಂದಾಗೆಲ್ಲ ಮಟನ್ನೇ ತಿನ್ನೋದು ನಾನು. ಪಕ್ಕ ನಾಟಿ ಸ್ಟೈಲಲ್ಲೇ ಇದೆ ಸರ್.
ಒಂದು ತೃಪ್ತಿಯಾಗಿ ತಿನ್ಬೋದು. ಒಂದ್ಸಲ ಯಾರನ್ನು ವಿಸಿಟ್ ಮಾಡಿದ್ರೆ ನಂತರ ಅವರು ರೆಗ್ಯುಲರ್ ಆಗ್ತಾರೆ, ಆ ಥರ ಇದೆ ಟೇಸ್ಟ್.
ಫಸ್ಟ್ ಟೈಮ್ ಬಂದರೆ ರೆಗ್ಯುಲರ್ ಆಗೋಗ್ತಾರೆ.
ಪಕ್ಕ ಆಗ್ತಾರೆ.
ಎಲ್ಲಿರೋದು ನೀವು ಇಲ್ಲಿ?
ನಾವು ಬಾಪೂಜಿ ನಗರ.
ಓಕೆ, ವಿಜಯನಗರ ಇಲ್ಲೇ.
ಇಲ್ಲೇ ಪಕ್ಕದಲ್ಲೇ, ವಾಕಬಲ್ ಡಿಸ್ಟೆನ್ಸ್ ಒಂದು 2 ಕಿಲೋಮೀಟ್ರಲ್ಲೇ ಅಷ್ಟೇ.
ಇಲ್ಲಿರೋ ರೆಸ್ಟೋರೆಂಟ್ಗಳಲ್ಲಿ ಸ್ವಲ್ಪ ಬೆಸ್ಟ್ ಅನ್ಸುತ್ತೆ.
ಸರ್, ಅಷ್ಟು ಬಿಟ್ಬಿಟ್ಟು ನಾನು ಇಲ್ಲಿ ಒಂದೇ ಕಡೆ ಬರೋದು, ಬೇರೆ ಕಡೆ ಎಲ್ಲೂ ಹೋಗಲ್ಲ, ಆನ್ಲೈನಲ್ಲೂ ಬುಕ್ ಮಾಡೋಕೆ ಹೋಗಲ್ಲ ನಾನು.
ಯಾಕೆ ಇಲ್ಲಿ ತುಂಬ ರೆಸ್ಟೋರೆಂಟ್ ಇದೆ. ಹಾಂ,
ಇಲ್ಲಿ ಬಂದಾಗನೇ ಅದು ತಿನ್ನೋ ಮಜಾನೇ ಬೇರೆ. ಅದು ಬಿಸಿ ಬಿಸಿ ಚೆನ್ನಾಗಿ ಕೊಡ್ತಾರೆ, ತುಂಬ ಖುಷಿ ಆಯ್ತು.
Okay sir, thank you. Sir ನಮಸ್ತೆ.
ನಮಸ್ತೆ.
ಸರ್, ಎಷ್ಟು ದಿನದಿಂದ ಬರ್ತಾಯಿರಾ ಹೋಟ್ಲಿಗೆ, ಈ ಹೋಟ್ಲಿಗೆ?
2-3 ತಿಂಗಳು.
2-3 ತಿಂಗಳು. ಇವತ್ತು ಏನು ತೊಗೊಂಡಿದ್ದೀರಾ sir?
Chicken biryani, keema, half keema.
Half keema. ಟೇಸ್ಟೆಲ್ಲ ಹೇಗಿರುತ್ತೆ ಸರ್?
ಸೂಪರಾಗಿರುತ್ತೆ, ಚೆನ್ನಾಗಿದೆ.
ಸೂಪರಾಗಿರುತ್ತೆ.
ಅಂದರೆ ನೀವು ಮುಂಚೆಯಿಂದ ಬರ್ತಾ ಇದ್ದೀರಾ?
ಬಂದಿದೆ 2-3 ತಿಂಗಳಿಂದ ರೆಗ್ಯುಲರ್ ಬರ್ತಿದ್ದೀನಿ.
ಸರ್, ಇವಾಗ ಸ್ಟಾರ್ಟಿಂಗ್ ಬರ್ತಾ ಇದ್ದ ಟೇಸ್ಟ್ಗೂ ಇವಾಗ ಏನಾದ್ರು ವ್ಯತ್ಯಾಸ ಇದೆಯಾ? ಸೇಮ್ ಟೇಸ್ಟ್?
ಏನಿಲ್ಲ, ಚೆನ್ನಾಗೇ ಇದೆ.
ಸೇಮ್ ಟೇಸ್ಟ್ ಇದೆ.
ಹಾಂ, ಜಾಸ್ತಿ ಸ್ಪೈಸಿನೂ ಇಲ್ಲ, ಏನೂ ಇಲ್ಲ, ಚೆನ್ನಾಗಿದೆ.
ಹಾಂ ಹಾಂ, ಕ್ವಾಂಟಿಟಿ ಎಲ್ಲ ಜಾಸ್ತಿ ಕೊಡ್ತಾರಾ?
ಕರೆಕ್ಟ್ ಇದೆ. ಹಾಂ, ಮುಂಚೆ ಹಾಂ ಸಫಿಷಿಯೆಂಟ್ ಇದೆ.
ಸಫಿಷಿಯೆಂಟ್?
ಮುಂಚೆ ಹೆಂಗೆ ಬರ್ತಿತ್ತೋ ಅದೇ ಥರ ಇದೆ. ನಾನು ಯಾವಾಗ ಸ್ಟಾರ್ಟಿಂಗ್ ಬರ್ತಾ ಇದ್ದೀನಲ್ಲ ಅವಾಗಿಂದನೂ ಇದೇ ಥರ ಇದೆ.
ಹಾಂ ಹಾಂ, ಹೌದಾ?
ಸರಿ, ನಾವು ಕೊಡೋ ದುಡ್ಡಿಗೆ ವರ್ತ್ ಇದೆ ಸರ್.
ವರ್ತಿದೆ, ವರ್ತಿದೆ.
ಮತ್ತು ಇದು ಚಿಕನ್ ಕಾಂಬೋ ಎಲ್ಲ ಬರುತ್ತಲ್ಲ, ಫುಲ್ ಊಟ.
ಈಗ ಬೇರೆ
ಅದೆಲ್ಲ ತೊಗೊಂಡಿದ್ದೀರಾ?
ಸರ್, ಕಾಂಬೋ ನಾವು ತೊಗೊಂಡಿಲ್ಲ, ಬಟ್ ಇದು ಬಿರಿಯಾನಿ ಎಲ್ಲ ಚೆನ್ನಾಗಿರುತ್ತೆ.
ಹಾಂ ಹಾಂ.
ಕೈಮಾ, ಮಟನ್ ಫ್ರೈ ಎಲ್ಲ ಚೆನ್ನಾಗಿರುತ್ತೆ, ಚಿಕನ್ ಫ್ರೈ.
ನೀವು ಬಂದಾಗ ಏನೆಲ್ಲ ತೊಗೊಳ್ತೀರಾ ಸರ್ ಆಲ್ಮೋಸ್ಟ್?
ಆಲ್ಮೋಸ್ಟ್ ಒಂದು ಬಿರಿಯಾನಿ ಇಲ್ಲ ಒಂದು ಯಾವ್ದಾರು ಡ್ರೈ ಫ್ರೈ, ಮಟನ್ ಫ್ರೈ ಇಲ್ಲ ಚಿಕನ್ ಫ್ರೈ. ಅಥೆಂಟಿಕ್ ಆಗಿರುತ್ತೆ, ಚೆನ್ನಾಗಿರುತ್ತೆ.
ಓಕೆ, ವಿಜಯನಗರದಲ್ಲಿ ತುಂಬ ಹೋಟ್ಲುಗಳಿದ್ದಾವೆ, ಇದೇ ಹೋಟ್ಲಿಗೆ ಯಾಕೆ ಬರೋದು?
ನಾಟಿ
ನಿಮಗೇನು ಇಷ್ಟ ಇಲ್ಲಿ ಬಂದು?
ಸರ್, ನನಗೆ ನನ್ನ ಫ್ರೆಂಡ್ ತೋರಿಸಿದ್ದ ಒಬ್ಬನು ಈಗ ಒಂದು 2-3 ತಿಂಗಳ ಹಿಂದೆ. ಆವಾಗಿಂದ ಇದು ಇಷ್ಟ ಆಗಿದೆ, ಅದಕ್ಕೆ ಬರ್ತಿರ್ತೀನಿ. ಒಂದು 10 ಡೇಸ್ಗೊಮ್ಮೆ ಒಮ್ಮಾರು ಬರ್ತಿರ್ತೀನಿ.
ಓಕೆ ಸರ್, ನಿಮ್ಮ ಹೆಸರು?
ಅಂದರೆ ಸರ್, ಈಗ ನಾಟಿ ಸ್ಟೈಲ್ ಅಂತ ಕರೀತಾರೆ, ನಾಟಿ ಸ್ಟೈಲ್ ಅದೇ ಅಂತ, ನಾಟಿ ಸ್ಟೈಲ್ ಥರನೇ ಇದೆ ಟೇಸ್ಟ್.
ಹಾಂ, ಇದೆ ಇದೆ. ಹಾಂ, ಅತಿ ಭಾಳ ಸ್ಪೈಸಿನೂ ಇಲ್ಲ, ಏನಿಲ್ಲ.
ಹಾಂ,
ಒಳ್ಳೆ ಇದು ಫ್ಲೇವರ್ ಕೊಡುತ್ತೆ ನಿಮಗೆ, ನಾಟಿ ಫ್ಲೇವರ್ ಕೊಡುತ್ತೆ.
ಫ್ಲೇವರ್ ಕೊಡುತ್ತೆ. ಅದಲ್ಲದೆ ಹೊರಗಡೆನೇ ಬೋರ್ಡ್ ಹಾಕಿದ್ದಾರೆ, ನಾವು ಯಾವುದೇ ರೀತಿ ಕೆಮಿಕಲ್ಲು ಆ ರೀತಿ ಟೇಸ್ಟಿಂಗ್ ಪೌಡ್ರಿಗೆ ಎಲ್ಲ ಯೂಸ್ ಮಾಡಲ್ಲ ಅಂತ.
ಹಾಂ, ಆ ಥರ ಏನಿಲ್ಲ ಅನಿಸುತ್ತೆ.
ಹಾಂ,
ಯಾಕಂದರೆ ಬಿರಿಯಾನಿ ರೈಸ್ ಕುಷ್ಕ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ.
ಗೊತ್ತಾಗುತ್ತೆ.
ಹಾಂ,
ಸೊ ನೀವು ಅಷ್ಟು ದಿನದಿಂದ ತಿಂದಿದ್ದೀರಲ್ವಾ, ಸೊ ನಿಮಗೆ ಏನಾದರೂ
ಆರೋಗ್ಯ ಸಮಸ್ಯೆ
ಇಲ್ಲ ಇಲ್ಲ, ಆ ಥರ ಏನಿಲ್ಲ,
ಸಮಸ್ಯೆ, ಆರೋಗ್ಯ ಸಮಸ್ಯೆ?
ಆ ಥರ ಏನು?
ಸೊ ಆಯಿಲ್ ಎಲ್ಲ ಒಳ್ಳೊಳ್ಳೆ ಆಯಿಲ್ ಯೂಸ್ ಮಾಡ್ತಾರೆ.
ಎಲ್ಲ ಎಲ್ಲ ಚೆನ್ನಾಗಿದೆ. ನಾವೆಲ್ಲ ಬರ್ತಿರ್ತೀವಿ ವೀಕ್ಲಿ ಒನ್ಸು ಇಲ್ಲ 10 ಡೇಸ್ ಒನ್ಸು ಬರ್ತಿರ್ತೀವಿ ಪಕ್ಕ.
So healthy food, tasty food.
ಹಾಂ, ಚೆನ್ನಾಗಿದೆ. ಹಾಂ, ವರ್ತಿ.
Okay okay sir, thank you.
ರೆಗ್ಯುಲರಾಗಿ ಬರ್ತಾ ಇರ್ತೀವಿ, ತಿಂಗ್ಳಿಗೆ ಒಂದ್ಸರಿ ಒಂದ್ಸರಿ.
Okay.
ಪರವಾಗಿಲ್ಲ. ಆದ್ಯ ನಾಟಿ ಸ್ಟೈಲಲ್ಲಿ ಮಟನ್ದು ಆಗಲಿ ಚಿಕನ್ದು ಆಗಲಿ ಚೆನ್ನಾಗಿರುತ್ತೆ. ಕಾಂಬೋ ತೊಗೊಂಡಿದ್ದೀವಿ, ಚಿಕನ್ ಕಾಂಬೋನು. ಬಟ್ ಎಲ್ಲ ಕಬಾಬು ಫ್ರೈ ಎಲ್ಲ ಎರಡೆರಡು ಪೀಸ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ಸರ್, ಈಗ ಚಿಕನ್ ಕಾಂಬೋ ಏನು ತೊಗೊಂಡಿದ್ರೆ ಎಲ್ಲ ಥರದ್ದು ಬಂದಿದೆಯಲ್ಲ, ಸೊ ನೀವು ಕೊಡೋ ಅಮೌಂಟ್ಗೆ ಎಲ್ಲ ವರ್ತ್ ಅನ್ಸುತ್ತಾ, ಸಫಿಷಿಯೆಂಟ್ ಅನ್ಸುತ್ತಾ?
ಹೌದು. ಹಾಂ, ಸಫಿಷಿಯೆಂಟ್.
ಎಲ್ಲ ಥರ ಟೇಸ್ಟ್ ಮಾಡ್ಬೋದು.
ಎಲ್ಲ ಥರ ಟೇಸ್ಟ್ ಮಾಡ್ಬೋದು. ಪರವಾಗಿಲ್ಲ, ಚೆನ್ನಾಗಿದೆ.
ಅದೇ ಫಸ್ಟ್ ಟೈಮೇ ಸರ್, ಮುಂಚೆ ಬಂದಿದ್ದೀರಾ?
ಇಲ್ಲ, ಮುಂಚೆ ಇಲ್ಲೇ ಇರೋದು ನಾವು. ತಿಂಗಳಿಗೆ ಬರ್ತಾ ಇರ್ತೀವಿ
ಬರ್ತಾ ಇದ್ದೀರಾ ಅವಾಗ ಅವಾಗ?
ಅವಾಗ ಅವಾಗ ಬರ್ತಾ ಇರ್ತೀರ.
ಆವಾಗ.
ಸೊ ಊಟಕ್ಕೆ ಅಂತ ಬಂದಾಗ ಇಲ್ಲಿ ಇದೆ.
ಇಲ್ಲಿಗೆ ಬರ್ತೀವಿ ಸರ್. ಚೆನ್ನಾಗಿದೆ.
ಟೇಸ್ಟ್ ಎಲ್ಲ ಹೇಗಿದೆ ಸರ್? ಚೆನ್ನಾಗಿದೆ.
ಹಾಂ, ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಯಾವ್ದು ಇಷ್ಟ ಆಗುತ್ತೆ ನಿಮಗೆ ಇದರಲ್ಲಿ?
ನಮಗೆ ಮಟನಲ್ಲೂ ಎಲ್ಲ ಇಷ್ಟ ಆಗುತ್ತೆ, ಚಿಕನ್ನು ಪರವಾಗಿಲ್ಲ. ಎಲ್ಲನೂ ಎಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ, ಎಲ್ಲ ಐಟಮ್ ಟೇಸ್ಟ್ ಚೆನ್ನಾಗಿರುತ್ತೆ.
Thank you madam, ನಮಸ್ತೆ.
Okay sir.
ನಮಸ್ತೆ.
ಸೊ ಆದ್ಯ ನಾಟಿ ಸ್ಟೈಲಲ್ಲಿ ಬಂದು ಪಾರ್ಸಲ್ ತಗೋತಾ ಇದ್ದೀರಾ. ಸೊ ಫಸ್ಟ್ ಟೈಮ್ ತಗೋತಾ ಇರೋದು ಹೇಗೆ?
First time.
First time. ಹೆಂಗೆ ಗೊತ್ತಾಯ್ತು ಇಲ್ಲಿ ನಿಯರಲ್ಲಿ ಇದೆ ಅಂತ?
ಇಲ್ಲಿ ನಮ್ಮ ಮದರ್ ಮನೆ ಇಲ್ಲೇ ಇದೆ. ಸೊ ಹಾಗಾಗಿ ನಮಗೆ we are used to this area.
ಓಕೆ Okay, ಅಂದರೆ ಇದು ಫಸ್ಟ್ ಟೈಮ್ ಬಂದಿರೋದ್ರಿಂದ ನಿಮ್ಗೆ ಇನ್ನೂ ಗೊತ್ತಿಲ್ಲ ಹೇಗಿದೆ ಅಂತ.
ಇಲ್ಲ, we have tried here many times, but it's since it's very near to our house, so
Okay, so ಈ ವಿಜಯನಗರದಲ್ಲಿ ನಿಯರ್ ನಿಮ್ಗೆ ಇರೋದ್ರಿಂದ ಇದೇ ಬೆಸ್ಟ್ ಅಂತ ಅನ್ನಿಸ್ತು.
ಹೌದು, and they offer a combo thing, which is ತುಂಬ ಇಷ್ಟ ನಮಗೆ.
ಹಾಂ ಹಾಂ ಹಾಂ, ವರ್ತ್ ಅನ್ಸುತ್ತೆ ಅದೆಲ್ಲ combo.
Because yeah, combo is worth instead of taking one. ಏನಂದರೆ ಒಂದೊಂದೇ ಒಂದೊಂದೇ ತಗೊಳ್ಳೋದ್ಕಿಂತ ಕಾಂಬೋದು ತುಂಬ.
ಹ್ಞೂ, ಸೊ ನಿಮ್ಗೆ ಎಲ್ಲ ಥರದ್ದು ಟೇಸ್ಟ್ ಮಾಡ್ಬೋದು.
ಹೌದು, ಈಗ ನಾವು ರಾಗಿ ಮುದ್ದೆ, ಚಪಾತಿ, ಆಮೇಲೆ ಇದು ಸಾರು, ಮತ್ತು ಅದ್ರ ಜೊತೆ ಚಿಕನ್ ಪೆಪ್ಪರು ಎಲ್ಲ ಕೊಡ್ತಾರೆ.
ಹ್ಞೂ ಹ್ಞೂ,
ಸೊ ನಮಗೆ we like this.
Taste ಹೇಗಿರುತ್ತೆ ಮೇಡಮ್?
Okay madam, thank you.
ಯಾ, ತುಂಬ ತುಂಬ, ಯಾ, ತುಂಬ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್.
ಟೇಸ್ಟ್ ಎಲ್ಲ
Taste ಎಲ್ಲ ಚೆನ್ನಾಗಿದೆ, ತುಂಬ ಸ್ಪೈಸಿಯಾಗಿ ಇಷ್ಟ
ಹಾಂ, ಹೌದು ಹೌದು ಹೌದು, ಲೈಕ್ ಮನೇಲಿ ಹೆಂಗೆ ಮಾಡಿರ್ತೀವಿ ಹಂಗೆ ಇರುತ್ತೆ. So we don't feel like ಅದು ಹೋಟ್ಲ್ದು ಅನ್ನೋ ಥರ ಅನ್ಸಲ್ಲ.
ಅನ್ಸಲ್ಲ.
ಹಾಂ, ಹೌದು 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 ಹೌದು, yeah, sure.
ಓಕೆ, ಹೆಸರೇ ಹೇಳಿದ್ದಾರೆ ನಾಟಿ ಸ್ಟೈಲ್ ಅಂತ. ಸೊ ನಾಟಿ ಸ್ಟೈಲ್ ತಕ್ಕನಾಗಿದೆಯಾ?
ನೀವು ಕೊಡೋ ಪ್ರೈಸಿಗೆಲ್ಲ ವರ್ತ್ ಅಂತ ಅನಿಸ್ತಿತ್ತಾ?
Yeah, price it's affordable also. ಅಂದರೆ 280 ಚಾರ್ಜ್ ಮಾಡ್ತಾರೆ, so it's okay.
Okay madam, thank you.
Okay, thank you madam.
So Adya Nati style ಹೋಟೆಲ್ಗೆ ಬಂದಿರಾ, ಏನು ತೊಗೊಂಡಿದ್ದೀರಾ ಸರ್ ಇವತ್ತು?
ಮುದ್ದೆ ತಗೊಂಡಿದ್ದೀವಿ, ಮೊಟ್ಟೆ ತಗೊಂಡಿದ್ದೀವಿ, ಚಿಕನ್ ತಗೊಂಡಿದ್ದೀವಿ, ನಮ್ಮದು ಮಟನ್ ತಗೊಂಡಿದ್ದೀವಿ.
ಹಾಂ, ಓಕೆ.
So ಹೆಂಗಿದೆ ಟೇಸ್ಟು?
ಚೆನ್ನಾಗೈತೆ.
ಚೆನ್ನಾಗಿದೆ. ಫಸ್ಟ್ ಟೈಮ್ ಬಂದಿರೋದು?
ಫಸ್ಟ್ ಟೈಮ್ ಬಂದಿರೋದು.
ಓಕೆ, ನೀವು ಈ ಕಾಂಬೋ ತೊಗೊಂಡಿದ್ದೀರಲ್ವಾ, ಸೊ ವರ್ತ್ ಅನ್ಸುತ್ತೆ ಕಾಂಬೋ?
ಹ್ಞೂ, ವರ್ತ್ ಅನಿಸುತ್ತೆ.
ಹಾಂ, ಈಗ ಬೇಕಾದ್ರೆ ಎಲ್ಲ ಸಿಗುತ್ತೆ ನಿಮ್ಗೆ, ಎಲ್ಲ ಟೇಸ್ಟ್ ಮಾಡ್ಬೋದು ಒಂದೇ ಇದರಲ್ಲಿ.
ಎಲ್ಲ ಸಿಗುತ್ತೆ, ಎಲ್ಲ ಚೆನ್ನಾಗೈತೆ,
ಇಲ್ಲ ಸಪ್ರೇಟ್ ತೊಗೊಳಕ್ಕೆ ಹೋದ್ರೆ ಸ್ವಲ್ಪ ಇದಾಗುತ್ತೆ. ಸೊ ಕಾಂಬೋದಲ್ಲಿ ತೊಗೊಂಡಾಗ ನಿಮ್ಗೆ ವರ್ತ್ ಅನ್ಸುತ್ತೆ.
ಚೆನ್ನಾಗೈತೆ.
ಓಕೆ
ಈಗ ನಾಟಿ ಸ್ಟೈಲ್ ಥರನೇ ಇದೆಯಾ? ನಾಟಿ ಸ್ಟೈಲ್ ಅಂತ ಹೆಸರು ಕೊಟ್ಟಿದ್ದಾರೆ, ನಾಟಿ ಸ್ಟೈಲ್ ಇದೆ.
ನಾಟಿ ಸ್ಟೈಲ್ ಥರನೇ ಇದೆ.
ಸರ್, ಈಗ ಬೇರೆ ಕಡೆ ಊಟ ಮಾಡೋದಕ್ಕೂ ಈಗ ಇಲ್ಲಿ ಊಟ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಇದೆ ಸರ್?
ಸ್ವಲ್ಪ ಟೇಸ್ಟ್ ಚೆನ್ನಾಗೈತೆ. ಬೇರೆ ಕಡೆ ಏನು ಅಷ್ಟು ಮಾಮೂಲಿ ಮಾಡ್ದಂಗೆ ಇರುತ್ತೆ.
ಹಾಂ
ಇಲ್ಲಿ ಸ್ವಲ್ಪ ಟೇಸ್ಟ್ ಜಾಸ್ತಿ ಕೊಟ್ಟಿದ್ದಾರೆ.
ಹಾಂ,
ಬರಬೇಕು ಹೋಟ್ಲಿಗೆ, ಯಾರು ಬಂದು ತಿನ್ಕೊಂಡು ಹೋದರೆ ಇನ್ನೂ ಚೆನ್ನಾಗಿರುತ್ತೆ.
ಸೊ ನೀವು ಫಸ್ಟ್ ಟೈಮ್ ಬಂದಿರೋದು?
ಈಗ ಫಸ್ಟ್ ಟೈಮ್ ಬಂದಿದ್ದು.
ಸೊ ಫಸ್ಟ್ ಟೈಮ್ ಬಂದಾಗ ನಿಮಗೆ ಟೇಸ್ಟ್ ಇಷ್ಟ ಆಯಿತು?
ಟೇಸ್ಟ್ ಚೆನ್ನಾಗೈತೆ. ಲಾಲಿಪಾಪ್ ಚಿಕನ್ ಚೆನ್ನಾಗಿ ಮಾಡಿದ್ದಾರೆ, ಮಟನು ಚೆನ್ನಾಗಿ ಮಾಡಿದ್ದಾರೆ, ಮಟನು ಚೆನ್ನಾಗೈತೆ, ಸಖತ್ತಾಗೈತೆ, ಕೈಮಾ ಚೆನ್ನಾಗೈತೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಹಾಂ, ಎಲ್ಲ ಚೆನ್ನಾಗಿದೆ. ಯಾವ ಏರಿಯಾಯಿಂದ ಬಂದಿರೋದು?
ನಾವು ಬಂದು ಗುಡ್ದಳ್ಳಿಯಿಂದ ಬಂದಿರೋದು.
ಓ, ಗುಡ್ಡದಲ್ಲಿ, ಅಲ್ಲಿಂದ ಇಲ್ಲಿಗೆ ಬಂದಿರೋದು. ಇಲ್ಲಿ ಕೆಲಸಕ್ಕೆ ಬಂದಿದ್ದೀರಾ ಅಥವಾ ಇಲ್ಲೇ ನಿಯರೆಸ್ಟ್ ಕೆಲಸಕ್ಕೆ ಬಂದಿದ್ದೀರಾ?
ಅಲ್ಲಿಂದ ಇಲ್ಲಿ ಬಂದಿರೋದು. ಹಾಂ, ಇಲ್ಲ ಇಲ್ಲ, ಊಟ ಮಾಡೋಕ್ಕೆ ಬಂದಿದ್ದು, ಅಲ್ಲಿಂದ ಬಂದಿರೋದು.
ಊಟಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದ್ರಾ? Okay,
okay sir.
ನಮ್ಮ ಕಿರಾಣ ಅವರು ತೋರಿಸಿದ್ದು ಊಟ ಅಂಗಡಿ, ಅದಕ್ಕೆ ಬಂದಿರೋದು.
ಹಾಂ ಹಾಂ,
ಹೊಸ ಹೋಟ್ಲು ಓಪನ್ ಆಗೈತೆ, ಬಂದಿದ್ದು.
ಯಾರು ಪಾರ್ಟಿನಾ?
ಪಾರ್ಟಿ ನಮ್ಮ ಕಿರಾಣ ಹಾಂ ಹಾಂ, ಕಿರಾಣ ಅವ್ರು ಕೊಡಿಸ್ತಾರೆ.
ಅವರೇ ಕೊಡಿಸ್ತಾ ಇರೋದು? ಕಿರಣ್ ಅವ್ರು ಕೊಡಿಸ್ತಾ ಇರೋದು?
ಇದು ಇವ್ರ ಮನೆ ಇಲ್ಲೇ ಇರೋದು ವಿಜಯನಗರದಲ್ಲಿ,
ಓಕೆ ಓಕೆ,
ಹಾಂ ಹಾಂ ಹಾಂ,
ಅದಕ್ಕೆ ಬಂದಿದ್ದಾರೆ.
ಹ್ಞೂ ಸರಿ.
ಬೇರೆ ಏನಿಲ್ಲ ಸರ್, ಚೆನ್ನಾಗೈತೆ ಎಲ್ಲ, ತಿನ್ಬೋದು, ಬಂದು ತಿನ್ನಿ.
Okay sir, thank you.
thank you.
ಓಕೆನಾ Sir?
Okay sir.
Thank you.
ಹಾಂ ಸರ್, ಇಲ್ಲಿ ಆಫರ್ಗಳೆಲ್ಲ ನಡೀತಾ ಇದೆ.
ಹಾಂ.
ಇದು ಯಾವಾಗ ಯಾವಾಗ ಇರುತ್ತೆ ಸರ್ ಆಫರ್ಸ್ಗಳೆಲ್ಲ?
ಸರ್, ಇದು ಪ್ರತಿದಿನ ಇರುತ್ತೆ ಸರ್ ಆಫರು.
ಏನೇನು ಆಫರ್ ಇರುತ್ತೆ ಸರ್?
ಸರ್, ಚಿಕನ್ ಕಾಂಬೋ, ನಾಟಿ ಕೋಳಿ ಕಾಂಬೋ, ಮಟನ್ ಕಾಂಬೋ ಅಂತ ಮಾಡ್ತೀವಿ ನಾವು.
ಓಕೆ
ಹೊಟ್ಟೆ ತುಂಬುವಷ್ಟು ಆರಾಮಾಗಿ ನಾಟಿ ಸ್ಟೈಲ್ ಊಟನೇ ಕೊಡ್ತೀವಿ ಸರ್. ಚಿಕನ್ ಕಾಂಬೋನಲ್ಲಿ ಒಂದು ಮುದ್ದೆ ಬರುತ್ತೆ, ಎರಡು ಚಿಕನ್ ಪೀಸ್ ಮಸಾಲ ಪೀಸ್ ಬರುತ್ತೆ, ಎರಡು ಚಿಕನ್ ಫ್ರೈ ಪೀಸ್ ಬರುತ್ತೆ, ಎರಡು ಕಬಾಬ್ ಬರುತ್ತೆ, ಮೊಟ್ಟೆ ಬರುತ್ತೆ, ಬಿರಿಯಾನಿ ರೈಸ್ ಬರುತ್ತೆ, ವೈಟ್ ರೈಸ್ ಬರುತ್ತೆ, ಆಮೇಲೆ ಸಲಾಡ್ ಬರುತ್ತೆ ಸರ್, ರಸಮ್.
ಸರ್, ಇದೆಲ್ಲ ಅನ್ಲಿಮಿಟೆಡ್ ಇರುತ್ತಾ ಕಾಂಬೋಗಳೆಲ್ಲ?
ಇಲ್ಲ ಸರ್, ಎಲ್ಲ ಲಿಮಿಟೆಡ್ ಇರುತ್ತೆ, ಸಫಿಷಿಯೆಂಟಾಗಿ ಕೊಡ್ತೀವಿ ಸರ್, ಸಫಿಷಿಯೆಂಟಾಗಿರುತ್ತೆ.
ಸಫಿಷಿಯೆಂಟಾಗಿರುತ್ತೆ.
ಹಾಗೆ ಮಟನ್ ಕಾಂಬೋನಲ್ಲಿ ಮಟನ್ ಪೀಸು, ಎರಡು ಮಸಾಲ ಪೀಸು, ಎರಡು ಮಸಾಲ ಮಟನ್ ಫ್ರೈ, ಆಮೇಲೆ ಒಂದು ಕೈಮಾ ಪೀಸ್ ಬರುತ್ತೆ.
ಓಕೆ ಸರ್,
ಮಿಕ್ಕಿದ ಚಿಕನ್ ಕಾಂಬೋಲಿ ಏನೇನು ಬರುತ್ತೆ ಎಲ್ಲ ಬರುತ್ತೆ.
ಇದು ಆಫರ್ಗಳು ಯಾವಾಗಿಂದ ಸ್ಟಾರ್ಟ್ ಮಾಡಿದೆ ಸರ್?
ನಾಟಿ ಕೋಳಿ ನಾಟಿ ಸರ್.
ಆಫರ್ಗಳು ಯಾವಾಗಿಂದ ಶುರುವಾಗಿದ್ದು?
ಸರ್, ಇದು ಆಯಿತು ಆಲೇ 1.5 ವರ್ಷದಿಂದ ಸ್ಟಾರ್ಟ್ ಆಗಿದೆ ಸರ್.
ಒಂದೂವರೆ ವರ್ಷದಿಂದ.
1.5 ವರ್ಷದಿಂದ ಇದೆ ಆಫರ್ ಸರ್.
ಓಕೆ, ಹೋಟೆಲ್ ಯಾವಾಗಿಂದ ಸ್ಟಾರ್ಟ್ ಆಗಿದೆ ಸರ್?
2 ವರ್ಷ ಆಯ್ತು ಸರ್.
2 ವರ್ಷ ಆಯಿತು. Adya nati style, ನಾಟಿ ಸ್ಟೈಲಲ್ಲೇ ಕೊಡ್ತೀರಾ ಸರ್?
ಹಾಂ ಸರ್, ನಾಟಿ ಸ್ಟೈಲೇ, ಕಂಪ್ಲೀಟ್ ನಾಟಿ ಸ್ಟೈಲ್. ನಮ್ಮಲ್ಲಿ ಏನೋ ಟೇಸ್ಟಿಂಗ್ ಪೌಡ್ರು, ಕಲರು, ಸೋಡಾ, ಯಾವುದೇ ಥರ ಕೆಮಿಕಲ್ಸ್ಗಳು ಯೂಸ್ ಮಾಡಲ್ಲ ಸರ್.
ಹ್ಞೂ.
ಏನು ಮನೇಲಿ ಹೆಂಗೆ ಮಾಡ್ತೀವಿ ಸೇಮ್ ಅದೇ ಥರ ಮಾಡ್ತೀವಿ ಸರ್.
ಇದು ಸರ್ ನಿಮಗೆ ಹೋಟೆಲ್ ಫೀಲ್ಡ್ ಹೇಗೆ?
ಸರ್, ನನಗೆ ಮುಂಚೆಯಿಂದಲೂ ಇಂಟ್ರೆಸ್ಟ್ ಇತ್ತು ಕುಕ್ಕಿಂಗಲ್ಲಿ, ಮನೇಲೆಲ್ಲ ಕುಕ್ಕಿಂಗ್ ಮಾಡ್ತಿದ್ದೆ.
ಹಾಂ,
ನಮ್ಮ ರಿಲೇಷನ್ ಅವ್ರದ್ದು ಒಂದು ರೆಸ್ಟೋರೆಂಟ್ ಇತ್ತು. ಸೊ ಅಲ್ಲೂ ಸ್ವಲ್ಪ ನೋಡಿಕೊಂಡು ಅಲ್ಲಿ ಸ್ವಲ್ಪ ಇದ್ದು ಆಮೇಲೆ ನಾನೇ ಸಹ ಓನಾಗಿ ಸ್ಟಾರ್ಟ್ ಮಾಡಿದೆ ಸರ್.
ಈಗ ಕಸ್ಟಮರ್ ಎಲ್ಲ ಬಂದವರೆಲ್ಲ ಏನು ಫೀಡ್ಬ್ಯಾಕ್ ಕೊಡ್ತಾರೆ ಸರ್?
ಸರ್, ತುಂಬ ಚೆನ್ನಾಗಿದೆ ಅಂತ ಫೀಡ್ ಮಾಡ್ತಾರೆ. ಮತ್ತು ಸಾಂಬಾರು ನಮ್ಮಲ್ಲಿ ಫೇಮಸ್ ಸರ್.
ಸಾಂಬಾರು ಫೇಮಸ್.
ಸಾಂಬಾರು ತುಂಬ ಚೆನ್ನಾಗಿದೆ ಅಂತ ಫೀಡ್ಬ್ಯಾಕ್ ಕೊಡ್ತಾರೆ. ಅಂದರೆ ಕೇಳ್ತಾರೆ ಸಾಂಬಾರು ಕಾಸಿಗೆ, ಬರೀ ಸಾಂಬಾರು ಕೇಳ್ತಾರೆ, ನಾವು ಕೊಡಲ್ಲ.
ಓಕೆ,
ಯಾಕಂದ್ರೆ ಬೇರೆ ಕಡೆ ಏನು ಮಾಡ್ತಾರೆ ಅಂದರೆ ಚರ್ಬಿ ಹಾಕ್ಬಿಟ್ಟು ವೇಸ್ಟ್ ಪೀಸ್ಗಳು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾರೆ. ನಮ್ಮಲ್ಲಿ ಕಂಪ್ಲೀಟ್ ಮಟನ್ ಪೀಸ್ ಆಗಿರ್ಬೋದು, ನಾಟಿ ಕೋಳಿ ಪೀಸ್ ಆಗಿರ್ಬೋದು, ಚಿಕನ್ ಪೀಸ್ ಆಗಿರ್ಬೋದು, ಮೂರು ಥರ ಹಾಕ್ಬಿಟ್ಟೆ ಸಾಂಬಾರು ಮಾಡೋದು ಸರ್.
ಸರ್, ನಿಮ್ಮಲ್ಲಿ ಯಾವುದು ಫೇಮಸ್ ಸರ್? ಜಾಸ್ತಿ ಮೂವಿಂಗ್ ಇರೋದು ಯಾವುದು ಸರ್?
ಸರ್, ಜಾಸ್ತಿ ಮೂವಿಂಗ್ ಇರೋದು ನಮ್ಮ ಕಾಲು ಸೂಪ್ ತುಂಬ ಚೆನ್ನಾಗಿ ಹೋಗುತ್ತೆ ಸರ್. ಆಮೇಲೆ ಇದು ನಾಟಿ ಕೋಳಿ ಉರ್ಬಾಡು ಅಂತ ಮಾಡ್ತೀವಿ, ಮಟನ್ ಉರ್ಬಾಡು ಅಂತ ಮಾಡ್ತೀವಿ, ಅದು ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ. ಸಾಯಂಕಾಲ ನಾವು ಚಾಕ್ನ ಹಾಕ್ತೀವಿ. ಈ ವಿಜಯನಗರಲ್ಲಿ ಎಲ್ಲೂ ಇಲ್ಲ ಚಾಕ್ನ, ನಾವು ಒಬ್ಬರೇ ಹಾಕೋದು ಸರ್.
ಓಕೆ.
ಚಾಕ್ನ 6 ಗಂಟೆಯಿಂದ 10:30 ತನಕ ಚಾಕ್ನ ಹಾಕ್ತೀವಿ, ಪ್ರತಿದಿನ ಇರುತ್ತೆ ಸರ್.
ಪ್ರತಿದಿನ ಇರುತ್ತೆ?
ಸೋಮವಾರ ಗುರುವಾರ ಇರಲ್ಲ, ಮಿಕ್ಕಿದ ದಿನ ಎಲ್ಲ ಇರುತ್ತೆ ಸರ್ ಚಾಕ್ನ.
ಸೋಮವಾರ ಗುರುವಾರ ಇರಲ್ಲ. ಮಟನ್ ಪಲಾವ್ ಬೇರೆ ಇರುತ್ತೆ ಸರ್?
ಹಾಂ ಸರ್, ಮಟನ್ ಪಲಾವು ಬುಧವಾರ, ಶುಕ್ರವಾರ, ಭಾನುವಾರ ಮಾಡ್ತೀವಿ.
ಅದಕ್ಕೇನು ಆಫರ್ ನೋಡ್ದು, ಅದು ಆಫರ್ ಏನು ಕೊಡ್ತೀರಾ?
ಹಾಂ ಸರ್, ಮಟನ್ ಪಲಾವ್ಗೆ ನಾವು ಹಾಫ್ ಪ್ಲೇಟ್ ಕಬಾಬ್ ಕೊಡ್ತೀವಿ ಫ್ರೀ.
ಹಾಫ್ ಪ್ಲೇಟ್ ಯಾವಾಗಲೂ ಅದು ಯಾವಾಗ ಯಾವಾಗ ಇರುತ್ತೆ?
ಹಾಫ್ ಪ್ಲೇಟ್ ಕಬಾಬ್
ಮಶ್ರೂಮ್ ಕಬಾಬು ಮತ್ತು ಟೈಮಿಂಗ್ಸು ಮತ್ತು ವಾರ.
ಎಲ್ಲ ಸರ್. ಬೆಳಗ್ಗೆ ಬುಧವಾರ, ಶುಕ್ರವಾರ, ಭಾನುವಾರ ಬೆಳಗ್ಗೆ 7 ಗಂಟೆಯಿಂದ ನೈಟ್ 10:30 ತನಕ ಮಟನ್ ಪಲಾವ್ ಇರುತ್ತೆ. ಅದಕ್ಕೆ ಆಫರು ಇರುತ್ತೆ.
ಆಫರ್ 3 ದಿವಸನೂ ಕಂಟಿನ್ಯೂ ಇರುತ್ತೆ.
3 ದಿವಸನೂ ಕಂಟಿನ್ಯೂಸ್ ಬೆಳಗ್ಗೆಯಿಂದ ರಾತ್ರಿ ತನಕ ಇರುತ್ತೆ ಸರ್. ಮತ್ತು ನಾವು ಮಧ್ಯದಲ್ಲಿ ಏನು ಕ್ಲೋಸ್ ಮಾಡಲ್ಲ ಸರ್. ಕೆಲವೊಂದು 3:30 4 ಗಂಟೆ ಕ್ಲೋಸ್ ಮಾಡ್ತಾರೆ, ನಾವು ಕಂಟಿನ್ಯೂಸ್ ಇರುತ್ತೆ ನಮ್ಮದು
ಓಕೆ
ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಇದು?
ಸರ್. ಇದು RPC layout, 5th main, by two coffee road ಅಂತ ಹೇಳಿದ್ರೆ ಗೊತ್ತಾಗುತ್ತೆ. By two coffee road, RPC layout, 5th main sir, Vijayanagar, near to swimming pool
sir, ಯಾವತ್ತ ರಜೆ ಗೀಜೆ ಏನಾರು ಮಾಡ್ತೀರಾ ಸರ್ ರೆಸ್ಟೋರೆಂಟ್ದು?
sir. ರಜಾ ಏನಿಲ್ಲ ಸರ್, ಸೋಮವಾರನೂ ಓಪನ್ ಇರುತ್ತೆ ಸರ್ ನಮ್ಮದು.
ಸೋಮವಾರ ಎಲ್ಲ ದಿವಸ ಓಪನ್ ಇರುತ್ತೆ.
ಎಲ್ಲ ದಿನ ಓಪನ್.
ಎಲ್ಲ ದಿನ ಓಪನ್ ಇರುತ್ತೆ ಸರ್, ರಜಾ ಏನಿರಲ್ಲ ಸರ್.
ಟೈಮಿಂಗ್ಸ್ ಹೇಳ್ಬಿಡಿ ಸರ್ ಹಾಗೆ.
ಸೋಮವಾರ, ಮಂಗಳವಾರ, ಗುರುವಾರ ಮತ್ತು ಶನಿವಾರ ಮಧ್ಯಾಹ್ನ 12 ಗಂಟೆಯಿಂದ ಕಂಟಿನ್ಯೂಸ್ 10:30 ತನಕ ಇರುತ್ತೆ. ಮಿಕ್ಕಿದ್ದು ಬುಧವಾರ, ಶುಕ್ರವಾರ, ಭಾನುವಾರ ಬೆಳಗ್ಗೆ 6:30ಯಿಂದ ನೈಟ್ 10:30 ತನಕ ಇರುತ್ತೆ ಸರ್.
ಬೆಳಿಗ್ಗೆ 6:30ಗೆಲ್ಲ ಏನೆಲ್ಲ ಸಿಗುತ್ತೆ ಸರ್?
ಸರ್, ಎಲ್ಲ ಐಟಮ್ ಸಿಗುತ್ತೆ. ಬಿರಿಯಾನಿ ಸಿಗುತ್ತೆ, ಮಟನ್ ಪಲಾವ್ ಸಿಗುತ್ತೆ, ಆಮೇಲೆ ಮಿಕ್ಕಿದ ಐಟಮ್ ಸಿಗುತ್ತೆ. ಮುದ್ದೆ ಎಲ್ಲ 12 ಗಂಟೆ ಮೇಲೆ ಸಿಗುತ್ತೆ.
ಮಟನ್ ಪಲಾವ್ ಬೇಕಂದ್ರೆ ಬೆಳಿಗ್ಗೆ 6:30ಗೆ ಬರ್ಬೋದು.
6:30ಗೆ ಬರುತ್ತೆ, ಸಿಗುತ್ತೆ.